ಪುರಾತನ ಕಾಲದಲ್ಲಿ ಆಸ್ಪತ್ರೆಗಳು, ವೈದ್ಯರು ಇರ್ತಾ ಇರಲಿಲ್ಲ. ನಮ್ಮ ಹಿರಿಯರು ನೈಸರ್ಗಿಕವಾಗಿ ಸಿಗುವಂತಹ ಸಸ್ಯಗಳನ್ನ ಅನೇಕ ಕಾಯಿಲೆಗಳಿಗೆ ಮನೆಮದ್ದಾಗಿ ಬಳಸ್ತಾ ಇದ್ರು. ಇದರಲ್ಲಿ ಬೇವಿನ ಎಲೆನೂ ಸಹ ಒಂದು. ಬೇವಿನ ಎಲೆ ಅನೇಕ ರೀತಿಯ ಮನೆಮದ್ದಾಗಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಅದರಲ್ಲಿರುವಂತಹ ಬಯೋಆಕ್ಟಿವ್ ಕಾಂಪೌಂಡಿಂದ, ಅಂದರೆ ನಿಂಬಿನ್, ನಿಮಿಬಿಡಿ, ನಿಮ್ಯಾಂಡಿಯಾಲ್, ಈ ಬಯೋಆಕ್ಟಿವ್ ಕಾಂಪೌಂಡ್ಗಳಿಂದ ಬೇವಿನ ಎಲೆಗೆ ಔಷಧೀಯ ಗುಣ ಬಂದಿದೆ. ಈ ಬೇವಿನ ಎಲೆನ ಯಾವ್ಯಾವ ಕಾಯಿಲೆಗಳಿಗೆ ನಾವು ಮನೆಮದ್ದಾಗಿ ಹೇಗೆ ಬಳಸ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬೇವಿನ ಎಲೆಯಲ್ಲಿರುವ anti inflammatory, anti bacterial, anti fungal, antiviral ಗುಣಗಳಿಂದ ಗಾಯವಾಸಿಯಾಗುವಂತೆ ಮಾಡುತ್ತೆ. ಅದು ಕೊಲಾಜಿನ್ ಪ್ರಮಾಣನ ಉತ್ಪತ್ತಿ ಮಾಡಿ ಹೊಸ ಜೀವಕೋಶಗಳು, ರಕ್ತನಾಳಗಳು ಬೆಳೆಯುವಂತೆ ಮಾಡಿ ಬೇಗ ಗಾಯವಾಸಿಯಾಗುವಂತೆ ಮಾಡುತ್ತೆ. ಇನ್ನು ಬೇವಿನ ಎಲೆನಲ್ಲಿರುವ ನಿಂಬಿನ್ ಬಯೋಆಕ್ಟಿವ್ ಕಾಂಪೌಂಡಿಂದ ನಮ್ಮ ದೇಹದಲ್ಲಿರುವ ರಕ್ತದೊತ್ತಡವನ್ನು ಸಮತೋಲನದಲ್ಲಿರುವಂತೆ ಮಾಡುತ್ತೆ ಹಾಗೂ ಕೊಲೆಸ್ಟ್ರಾಲ್ ಲೆವೆಲ್ ನಾರ್ಮಲ್ ಆಗಿರುವಂತೆ ಮಾಡುತ್ತೆ ಮತ್ತು ರಕ್ತ ತೆಳುವಾಗಿರುವಂತೆ ಮಾಡಿ ರಕ್ತ ಚಲನೆ ಸರಾಗವಾಗಿ ಆಗುವಂತೆ ಮಾಡುತ್ತೆ. ಹಾಗೂ ಇದರಲ್ಲಿರುವ ಆಂಟಿ ಹಿಸ್ಟಮೈನ್ ಗುಣಗಳಿಂದ ಹೃದಯ ಬಡಿತದ ಏರಿಳಿತಗಳನ್ನ ಸರಿ ಮಾಡುತ್ತೆ ಹಾಗೂ ಹೃದಯದ ಆರೋಗ್ಯವನ್ನು ಕಾಪಾಡುತ್ತೆ. ಇನ್ನು ಸಕ್ಕರೆ ಕಾಯಿಲೆ, ಬೇವಿನ ಎಲೆ ಕಷಾಯವನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ಸಕ್ಕರೆ ಕಾಯಿಲೆಯನ್ನು ಸಮತೋಲನದಲ್ಲಿಡ್ಬೋದು. ಹಾಗೂ ಇದು ಇನ್ಸುಲಿನ್ ಉತ್ಪತ್ತಿ ಹಾಗೂ ಜೀವಕೋಶಗಳ ಶಕ್ತಿ ಉತ್ಪಾದನೆಗೆ ಇನ್ಸುಲಿನ್ ರಿಸೆಪ್ಟರ್ಗಳು ಸಮತೋಲನದಲ್ಲಿರುವಂತೆ ಮಾಡೋದ್ರಿಂದ ನಾರ್ಮಲ್ ಪರ್ಸನ್ಸ್ಗೂ ಸಹ ಶುಗರ್ ಬರೋದಿಲ್ಲ. ಹಾಗೂ ಶುಗರ್ ಇರೋರು, ಇದ್ರ ಕಷಾಯವನ್ನು ಸೇವಿಸ್ತಾ ಇರೋರು ಶುಗರ್ನ ಪ್ರತಿದಿನ ಚೆಕ್ ಮಾಡ್ಕೊಳ್ಳೋದ್ರಿಂದ ಶುಗರ್ ಲೆವೆಲ್ ನಾರ್ಮಲ್ ಆದಾಗ ಕಡಿಮೆ ಡೋಸೇಜ್ ಮಾತ್ರೆಗಳನ್ನ ಸೇವಿಸಬೇಕಾಗುತ್ತೆ. ಹಾಗೂ ತೂಕ ಕಡಿಮೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋರು ಸಹ 50ರಿಂದ 100 ml ಇದ್ರ ಕಷಾಯವನ್ನು ಸೇವಿಸೋದ್ರಿಂದ ತೂಕ ಕಡಿಮೆ ಮಾಡ್ಕೋಬೋದು. ಇನ್ನು ರಕ್ತ ಶುದ್ಧೀಕರಣ, ಬೇವಿನ ಎಲೆಯ ಕಷಾಯ ರಕ್ತದಲ್ಲಿನ ವಿಷಕಾರಿ ವಸ್ತುವನ್ನು ತೆಗೆದುಹಾಕಿ ರಕ್ತ ಶುದ್ಧೀಕರಣ ಆಗುವಂತೆ ಮಾಡುತ್ತೆ. ಇನ್ನು ಕಣ್ಣು ಡ್ರೈ ಐಸ್ ಇರೋರು ಹಾಗೂ ನೈಟ್ ಶಿಫ್ಟಲ್ಲಿ ಕೆಲಸ ಮಾಡೋರು, ರಾತ್ರಿ ಹೊತ್ತು ಪ್ರಯಾಣ ಲಾರಿ ಎಲ್ಲ ಚಾಲನೆ ಮಾಡುವಂತಹ ಡ್ರೈವರ್ಗಳು, ಅವ್ರಿಗೆಲ್ಲ ಧೂಳು ಹಾಗೂ ಬಿಸಿಲಿನಲ್ಲಿ ಕೆಲಸ ಮಾಡೋರು, ಅವ್ರಿಗೆಲ್ಲ ಡ್ರೈ ಐಸ್ ಆಗಿರುತ್ತೆ, ಅವ್ರಿಗೆ ಕಣ್ಣಿನ ಸಮಸ್ಯೆ, ಕಣ್ಣೂರಿ ಈ ಥರ ಸಮಸ್ಯೆಗಳು ಬರ್ತಾ ಇರುತ್ತೆ. ಇನ್ನು ಕಂಪ್ಯೂಟರು ಜಾಸ್ತಿ, TV, laptop ಅದೆಲ್ಲ ಯೂಸ್ ಮಾಡೋರಿಗೆಲ್ಲ ಕಣ್ಣಿನ ಸಮಸ್ಯೆ ಬರ್ತಾ ಇರುತ್ತೆ. ಇವರೆಲ್ಲ ಬೇವಿನ ಕಷಾಯನ ಕುಡಿಯೋದ್ರಿಂದ ಈ ಸಮಸ್ಯೆ ಎಲ್ಲ ನಿವಾರಣೆಯಾಗಿ ಕಣ್ಣು ಹೊಳೆಯುವಂತೆ ಆಗುತ್ತೆ. ಇನ್ನು ದಂತ ಆರೋಗ್ಯ, ಬೇವಿನ ಎಲೆಯಲ್ಲಿ ವಿಟಮಿನ್ ಎಸೆನ್ಷಿಯಲ್ ಫ್ಯಾಟಿ ಆ್ಯಸಿಡ್ ಇರೋದ್ರಿಂದ ನಾವು ಬೇವಿನ ಎಲೆಯ ಪೌಡ್ರನ್ನ ಕಷಾಯನ ಬಾಯಲ್ಲಿ ಮುಕ್ಕಳಿಸಿ ಉಗ್ಗೋದ್ರಿಂದ ಬಾಯಿ ವಾಸನೆ, ಹುಳುಕಲ್ಲು ಹಾಗೂ ಒಸಡಿನಲ್ಲಿ ರಕ್ತ ಬರೋದನ್ನ ನಿವಾರಣೆ ಮಾಡ್ಬೋದು. ಹಾಗೂ ಬೇವಿನ ಎಲೆಯ ಪೇಸ್ಟ್ ಮಾಡಿ ಸಹ ಹಲ್ಲುಜ್ಜಕ್ಕೂ ಸಹ ನಾವು ಬಳಸ್ಬೋದು. ಇನ್ನು ಚರ್ಮ ಕಾಯಿಲೆ, ಮುಖದಲ್ಲಿ ಮೊಡವೆಗಳಾಗಿದ್ದು, ಡಾರ್ಕ್ ಸರ್ಕಲ್ಸ್ ಆಗಿದ್ದು, ಡಾರ್ಕ್ ಪ್ಯಾಚಸ್ ಆಗಿದ್ದು ಹಾಗೂ ಸನ್ಬರ್ನ್ ಆಗಿದ್ದರೆ ಬೇವಿನ ಎಲೆ ಪೌಡರ್ನ ಮಾಡಿ ಅದನ್ನು ಪೇಸ್ಟ್ನ ನಿಯಮಿತವಾಗಿ ಹಚ್ಕೋತಾ ಬಂದರೆ ಮುಖದ ಕಾಂತಿ ಹೆಚ್ಚಾಗುತ್ತೆ ಹಾಗೂ ಚರ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ಡರ್ಮಟೈಟಿಸು, ಫಂಗಲ್ ಇನ್ಫೆಕ್ಷನ್ ಆದವರು ಇದರ ಪೇಸ್ಟ್ ಮಾಡಿಕೊಂಡು ಹಚ್ತಾ ಬಂದರೆ ಆ ಸಮಸ್ಯೆ ನಿವಾರಣೆ ಆಗುತ್ತೆ. ಇನ್ನು ಕೂದಲು, ಬೇವಿನ ಸೊಪ್ಪಿನ ಪೌಡರ್ನ ಪೇಸ್ಟ್ ಥರ ಮಾಡಿಕೊಂಡು ತಲೆಯ ಬುಡಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ಡ್ಯಾಂಡ್ರಫು, ಡರ್ಮಟೈಟಿಸು, ಫಂಗಲ್ ಇನ್ಫೆಕ್ಷನ್ನ ಕಡಿಮೆ ಮಾಡುತ್ತೆ. ತಲೆಯಲ್ಲಿ ಬೆವರಿನ ಉತ್ಪಾದನೆ ಕಡಿಮೆ ಮಾಡಿ ರಕ್ತ ಚಲನೆ ಸರಾಗವಾಗಿ ಆಗುವಂತೆ ಮಾಡೋದ್ರಿಂದ ಕೂದಲು ಉದುರೋದು ಕಡಿಮೆ ಆಗುತ್ತೆ ಹಾಗೂ ಕೂದಲು ದಪ್ಪವಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಜಂತುಹುಳು, ಬೇವಿನ ಎಲೆಯಲ್ಲಿ ಅಜರಿಡೆಕ್ಟಿನ್ ಇರೋದ್ರಿಂದ ಇದು ಜಂತುಹುಳು ಬೆಳೆಯದಂತೆ ತಡೆಯುತ್ತೆ ಹಾಗೂ ಜಂತುಹುಳು ಬರದಂತೆ ತಡೆಯುತ್ತೆ. ಅರ್ಧ ಟೀ ಸ್ಪೂನ್ ಬೇವಿನ ಪೌಡರ್ಗೆ 1 ಅಥವಾ 2 ಟೀ ಸ್ಪೂನ್ ಜೇನುತುಪ್ಪನ ಹಾಕ್ಕೊಂಡು ಖಾಲಿ ಹೊಟ್ಟೆಯಲ್ಲಿ ಪ್ರತಿದಿನ 2 ಬಾರಿ 7 ದಿನ ತಗೊಳ್ಳೋದ್ರಿಂದ ಜಂತುಹುಳು ಬರದಂತೆ ತಡಿಬೋದು. ಇನ್ನು ಲಿವರ್, ಇದು ಲಿವರ್ನಲ್ಲಿನ ವಿಷಕಾರಿ ಅನುಪಯುಕ್ತ ವಸ್ತುವನ್ನು ತೆಗೆದುಹಾಕಿ ಲಿವರ್ನ ಫಿಲ್ಟ್ರ್ ಮಾಡುತ್ತೆ ಹಾಗೂ ಹೊಟ್ಟೆಯಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡು ಜಾಸ್ತಿ ಉತ್ಪಾದನೆ ಆಗೋದನ್ನ ತಡೆಗಟ್ಟೋದ್ರಿಂದ ಗ್ಯಾಸ್ಟ್ರೈಟಿಸು ಹಾಗೂ ಗ್ಯಾಸ್ಟ್ರಿಕ್ ಅಲ್ಸರು ಆಗೋದನ್ನ ತಡೆಯುತ್ತೆ. ಹಾಗೂ ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇರೋದ್ರಿಂದ ದೇಹದಲ್ಲಿ ಬ್ಯಾಕ್ಟೀರಿಯಾ, ಫಂಗಸ್ಸು, ವೈರಸ್ನಿಂದ ಆಗೋ ರೋಗಗಳನ್ನ ತಡೆದು ದೇಹ ಆರೋಗ್ಯವಾಗಿರುವಂತೆ ನೋಡಿಕೊಳ್ಳುತ್ತೆ. ಸರಿಯಾದ ಅಳತೆಯ ಶೂಸು, ಸ್ಲಿಪ್ಪರ್ಗಳನ್ನ ಬಳಸದೆ ಬೆರಳಿನ ಮಧ್ಯದಲ್ಲಿ ಫಂಗಲ್ ಇನ್ಫೆಕ್ಷನ್ ಆಗಿರುತ್ತೆ ಅಂಥವರು ಈ ಬೇವಿನ ಎಲೆಯ ಪೇಸ್ಟ್ನ ಮಾಡಿ ಆ ಬೆರಳು ಸಂದಿಗೆ ಹಚ್ಚೋದ್ರಿಂದ ಅದರ ನೋವು ಹಾಗೂ ಸಮಸ್ಯೆಯನ್ನು ಸಹ ಪರಿಹಾರ ಆಗುತ್ತೆ. ಇನ್ನು ಸೈನಸೈಟಿಸ್ ಇರೋರಿಗೆ ಕಣ್ಣು ಉರಿ ಮತ್ತು ತಲೆನೋವು ಎಲ್ಲ ಬರ್ತಾ ಇರುತ್ತೆ. ಅಂಥವರು ಬೇವಿನ ಎಲೆ ಪೌಡರ್ನ ಕಷಾಯವನ್ನು ನಿಯಮಿತವಾಗಿ ಸೇವಿಸ್ತಾ ಬರೋದ್ರಿಂದ ಸೈನಸೈಟಿಸಿಂದ ಆಗ್ತಾ ಇರೋ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಬೇವಿನ ಎಲೆನ ರೋಡ್ಗಳ ಸೈಡು ವಾಹನಗಳು ಓಡಾಡೋ ಜಾಗದಲ್ಲಿ ಇರುವಂಥ ಮರದಲ್ಲಿ ಕೀಳಬೇಡಿ. ಯಾಕೆಂದರೆ ಬೇವಿನ ಎಲೆಗಳಿಗೆ ಕಾರ್ಬನ್ ಡೈಆಕ್ಸೈಡ್ನ ಬೇಗ ಹೀರ್ಕೊಳ್ಳೋ ಶಕ್ತಿ ಇರೋದ್ರಿಂದ ವಿಷಾನಿಲಗಳು, ವಾಹನಗಳು ಓಡಾಡೋದ್ರಿಂದ ವಿಷಾನಿಲಗಳನ್ನ ಹೀರ್ಕೊಂಡಿರುತ್ತೆ. ಹಾಗಾಗಿ ಹೊರಗಡೆ ಜಮೀನಲ್ಲಿರುವಂತಹ ಮರಗಳಲ್ಲಿ ಬೇವಿನ ಎಲೆಗಳನ್ನ ತಂದು ಅದನ್ನು 12 ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿ ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ಮಿಕ್ಸಿಯಲ್ಲಿ ಪುಡಿ ಮಾಡಿ ಇಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.